ನೀಟ್ ಪರೀಕ್ಷೆ ಫಲಿತಾಂಶ ಅಕ್ರಮ ತನಿಖೆಗೆ ಆಗ್ರಹ. ಈಚೆಗೆ ಪ್ರಕಟವಾಗಿರುವ ನೀಟ್ ಪರೀಕ್ಷೆಯ ಫಲಿತಾಂಶ ಗಮನಿಸಿದರೆ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರುವ ಅನುಮಾನ ವ್ಯಕ್ತವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಎಐಡಿಎಸ್ಒ ಪದಾಧಿಕಾರಿಗಳು ಶನಿವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಪ್ರಧಾನಿಗೆ ಮನವಿ ಸಲ್ಲಿಸಿದರು. ಪ್ರಸಕ್ತ ಸಾಲಿನ ನೀಟ್ ಪರೀಕ್ಷೆಯ ಫಲಿತಾಂಶ ಗಮನಿಸಿದರೆ ಅಕ್ರಮ ನಡೆದಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ ಎಂದು ದೂರಿದರು. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ಬೆಳಗಾವಿ.
ಇಡೀ ದೇಶದಲ್ಲೇನು ಈ ವರ್ಷ ಇಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನು ಬರೆದಿದ್ದಾರೆ. ಬಹಳ ದೊಡ್ಡ ದುರಂತ ಈ ವರ್ಷ ಆಗಿರೋದು. ನೀಟ್ ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಹಗರಣ ಆಗಿದೆ. ಅರವತ್ತೇಳು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ತಗೊಂಡಿದ್ದಾರೆ. ಹಾಗೆಯೇ ಹರಿಯಾಣದಲ್ಲಿ ಒಂದೇ ಪರೀಕ್ಷಾ ಸೆಂಟ್ರಲ್ಲಿ ಆರು ಜನ ವಿದ್ಯಾರ್ಥಿಗಳ ಸಿರೀಸ್ ರೋಲ್ ನಂಬರ್ಸ್ ಅವರಿಗೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ಬಂದಿದೆ. ಗುಜರಾತಲ್ಲಿ second P U C board ಎಕ್ಸಾಮಲ್ಲಿ ಕೆಮಿಸ್ಟ್ರಿ, ಫಿಸಿಕ್ಸು ಫೇಲ್ ಆಗಿರೋ ವಿದ್ಯಾರ್ಥಿ ನೀಟಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಐದು ಮಾರ್ಕ್ಸ್ ತಗೊಂತಾರೆ. ಹಾಗೆಯೇ ಬಿಹಾರದಲ್ಲಿ ಎಕ್ಸಾಮ್ ಹಿಂದಿನ ದಿನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರ್ತಕ್ಕಂಥ ಆರೋಪ ಕೇಳಿಬಂದು ಎಫ್ ಐ ಆರ್ ದಾಖಲೆ ಮಾಡಿದ್ರು ಕೂಡ ಯಾವುದೇ ಸರಿಯಾದ ತನಿಖೆ ನಡೆಯೋದಿಲ್ಲ. ಸ್ನೇಹಿತರೆ, ಇಲ್ಲಿ ಎ ಡಿ ಎಸ್ ವಿದ್ಯಾರ್ಥಿ ಸಂಘಟನೆ ಇಡೀ ದೇಶವ್ಯಾಪಿ ನಾವು ಇದನ್ನ ವಿರೋಧಿಸಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಮಟ್ಟದಲ್ಲಿ ನೀಟ್ ವಿಷಯದಲ್ಲಿ ಹಗರಣ ಆಗಿದೆ. ಆ ಹಗರಣವನ್ನ ಮುಚ್ಚೋ ಉದ್ದೇಶದಿಂದನೇ ನಿನ್ನೆ ಜೂನ್.